ಅಜ್ಜಿ, ಅಜ್ಜಿ, ಅಜ್ಜಿ.
ಮಾತಾಡಬಾರ್ದು, ಸುಮ್ಮನೆ ಇರಬೇಕು.
ಇದ್ಯಾಕ್ ಮಮ್ಮಿ ಬಿಳಿ ಬಟ್ಟೆ ಹಾಕೊ ಬಂದಿದ್ಯಾ?
ಇದೇ ನನ್ನ ನಿಜವಾದ ರೂಪ. ಹ್ಞೂ.
ಅಯ್ಯೋ, ನಂಗೆ ಭಯ ಆಗುತ್ತೆ. ಬೆಳಗ್ಗೆ ನೋಡಿದ್ರೆ ನೇತ್ರ ತರ ಇದ್ರಿ, ಮಧ್ಯಾಹ್ನ ನೋಡಿದ್ರೆ ಪ್ಯಾಂಟ್ ಹಾಕೊಂಡಿದ್ರಿ, ಇವಾಗ ನೋಡಿದ್ರೆ ಹಿಂಗೆ. ಮನ್ಸರೇನು ಈ ತರ ವೇಷ ಹಾಕೊಂತಾರ?
ನಾನು ಮನುಷ್ಯಳಲ್ಲೇ.
ಮತ್ತೆ ಇನ್ನೇನು ಮಮ್ಮಿ?
ದೆವ್ವ.
ದೆವ್ವ ಅಂದ್ರೆ ಏನು?
ನಾನು ಸತ್ತೋಗಿದ್ದೀನಿ, ಅದಕ್ಕೆ ದೆವ್ವಾಗಿ ಬಂದಿದ್ದೀನಿ.
ನೀವು ದೇವ್ರ ಹತ್ರ ಹೋಗಿದ್ದಿದ್ದು ತಾನೇ? ಇವಾಗ ದೇವ್ರ ಹತ್ರದಿಂದ ವಾಪಸ್ ಬಂದಿದ್ದೀರಿ ತಾನೇ?
ಏ, ಒಂದ್ಸರಿ ದೇವ್ರ ಹತ್ರ ಹೋದ್ಮೇಲೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ. ಹ್ಞೂ, ಸತ್ತೋದ್ಮೇಲೆ ಮತ್ತೆ ವಾಪಸ್ ಬರ್ತಾರ ಯಾರಾದರೂ? ನಿಂಗೆ ತಲೆ ಇದೆಯಾ? ಹಾಂ?
ಹೌದಾ? ಮತ್ತೆ ವಾಪಸ್ ಬರಲ್ಲ? ನಾನ್ ತುರಾಮಣಿ ಅಜ್ಜಿ ಅದು ನಿಮ್ಮ ಅಮ್ಮ ವಾಪಸ್ ಬರ್ತಾರೆ ಅಂತ. ಇವಾಗ ನೀನು ವಾಪಸ್ ಬಂದಿದ್ಯಲ್ಲ, ಯಾಕೆ ಇಷ್ಟೊಂದು ಕೆಟ್ಟವಳಾಗಿದ್ಯಾ?
ಇವಾಗ ನಾನು ನಿಮ್ಮ ಡ್ಯಾಡಿನ ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆಯಿತಾ?
ಡ್ಯಾಡಿ, ಡ್ಯಾಡಿನ ಕರ್ಕೊಂಡು ಮತ್ತೆ ವಾಪಸ್ ಬರ್ತಾರೆ ಡ್ಯಾಡಿ?
ಇಲ್ಲ, ಬರಲ್ಲ. ನನ್ನ ಜೊತೆನೇ ಇರ್ತಾರೆ. ನಾನು ವಾಪಸ್ ಬರಲ್ಲ. ಹ್ಞೂ, ನನ್ನ ಆತ್ಮ ಮಾತ್ರ ಬಂದಿರೋದು, ನಾನು ವಾಪಸ್ ಬರಲ್ಲ.
ಹಾಗಾದ್ರೆ ಬೇಡ ಬೇಡ, ಡ್ಯಾಡಿ ಕರ್ಕೊಂಡು ಹೋಗ್ಬೇಡಿ. ಡ್ಯಾಡಿ ಬೇಕು ನಂಗೆ ಡ್ಯಾಡಿ. ಡ್ಯಾಡಿ ಬೇಡ ಮಮ್ಮಿ, ನೀನು ಸತ್ತೋಗಿದ್ಯಾ ತಾನೇ? ಮತ್ತೆ ಯಾಕೆ ವಾಪಸ್ ಬಂದಿದ್ಯಾ ನೀನು?
ನಿಮ್ಮ ಡ್ಯಾಡಿ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೆ ನಿಮ್ಮ ಡ್ಯಾಡಿನ ಕರ್ಕೊಂಡು ಹೋಗೋಕೆ ಬಂದಿದ್ದೀನಿ ನಾನು.
ನನಗೂ ಅಷ್ಟೇ, ಡ್ಯಾಡಿ ಅಂದ್ರೆ ತುಂಬಾ ಇಷ್ಟ. ಡ್ಯಾಡಿನಿಲ್ಲ ಬಿಟ್ಟು ಹೋಗು ಮಮ್ಮಿ ನೀನು. ಡ್ಯಾಡಿನ ನಿನ್ ಜೊತೆ ಕರ್ಕೊಂಡು ಹೋಗ್ಬೇಡ ಮಮ್ಮಿ. ನೀನು ಹೊರ್ಟೋಗು ಮಮ್ಮಿ, ನೀನಂದ್ರೆ ಇಷ್ಟ ಇಲ್ಲ ನನಗೆ.
ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆ. ನಿನ್ನನ್ನು ಇವಾಗ ಕೊಲ್ತೀನಿ, ನೋಡ್ತಾ ಇರು.
ಬೇಡ ಮಮ್ಮಿ, ಬೇಡ ಮಮ್ಮಿ, ನನಗೆ ಕೊಲ್ಬೇಡ ಮಮ್ಮಿ. ನಂಗೆ ಭಯ ಆಗುತ್ತೆ ಮಮ್ಮಿ. ನೀನು ಇಷ್ಟೊಂದು ಕೆಟ್ಟವಳಾಗಿದ್ಯಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಮಮ್ಮಿ.
ನಂಗೆ ಯಾಕೆ ಕೋಪ ಬಂದಿತ್ತಂದರೆ, ನಾನಿಲ್ಲ ಅಂತಂದ್ರು ನೀನು, ನಿಮ್ಮ ಡ್ಯಾಡಿ, ಅಜ್ಜಿ, ಅಮ್ಮಮ್ಮ ಎಲ್ಲ ಎಷ್ಟೊಂದು ಖುಷಿಯಾಗಿದ್ದೀರಾ. ಅಮ್ಮಮ್ಮ ನೋಡಿದ್ರೆ ಬೇರೆಯವ್ರನ್ನ ಮದುವೆ ಆಗಿದ್ದಾರೆ. ಹಾಂ, ನಾನಿಲ್ಲ ಅನ್ನೋ ಸ್ವಲ್ಪನೂ ಯೋಚನೆ ನಿಮಗಿಲ್ಲ. ಅದಕ್ಕೆ ನಂಗೆ ತುಂಬ ಕೋಪ ಬಂದಿದೆ. ಎಲ್ಲರನ್ನೂ ಕೊಂದುಬಿಡ್ತೀನಿ ನಾನು. ನನ್ನ ಬಗ್ಗೆ ಯಾರಾದರೂ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಮ ಅಮ್ಮಮ್ಮಗೆ ಗೊತ್ತಾಗಲ್ವಾ ನನ್ನ ಮಗಳಿಲ್ಲ, ನಾನು ಅವಳ ಯೋಚನೆಯಲ್ಲಿ ಇರಬೇಕು ಅಂತ? ಇನ್ನೊಂದು ಮದುವೆ ಆಗಿದ್ದಾರೆ, ನಿಮ್ಮ ಡ್ಯಾಡಿ ಇನ್ನೊಂದು ಮದುವೆ ಆಗಿದ್ದಾರೆ, ನಾನಿಲ್ಲ ಅನ್ನೋದು ಗೊತ್ತಿಲ್ವಾ ನಿಮ್ಮ ಡ್ಯಾಡಿಗೆ?
ನೀನ್ ದೇವ್ರ ಹತ್ರದಿಂದ ವಾಪಸ್ ಬರಲ್ಲ ಅಂತ ಹೇಳ್ದಲ್ಲ ಮಮ್ಮಿ, ಅದಕ್ಕೆ ಡ್ಯಾಡಿಗೆ ಊಟ ಇಡಕ್ಕೆ, ಸ್ನಾನ ಮಾಡ್ಸಕ್ಕೆ ಯಾರು ಇಲ್ವಂತ, ಅದಕ್ಕೆ ಅಜ್ಜಿ ನೇತ್ರನ್ ಕರ್ಕೊಂಡ್ ಬಂದಿರೋದು.
ಆ ನೇತ್ರನ್ ಕೊಲ್ತೀನಿ ನಾನು. ನೇತ್ರನೂ ಬಿಡಲ್ಲ, ನಿಮ್ಮ ಡ್ಯಾಡಿನೂ ಬಿಡಲ್ಲ, ನಿನ್ನೂ ಬಿಡಲ್ಲ, ನಿಮ್ಮ ಅಜ್ಜಿನೂ ಬಿಡಲ್ಲ, ಎಲ್ಲರನ್ನೂ ಕೊಲ್ತೀನಿ.
ಬೇಡ ಮಮ್ಮಿ, ಬೇಡ ಮಮ್ಮಿ, ನಂಗೆ ಭಯ ಆಗುತ್ತೆ, ನಂಗೆ ಸತ್ತೋಗಕ್ಕೆ ಇಷ್ಟ ಇಲ್ಲ ಮಮ್ಮಿ.
ನಂಗೆ ಸತ್ತೋಗಕ್ಕೆ ಇಷ್ಟ ಇಲ್ಲ.
ಏಯ್, ಮುಚ್ಚು ಬಾಯಿ, ಮುಚ್ಚೆ ಬಾಯಿ. ಫಸ್ಟು ನಿನ್ನ ಸಾಯಿಸ್ಬಿಡ್ತೀನಿ, ಆಮೇಲೆ ನಿಮ್ಮ ಡ್ಯಾಡಿನ ಸಾಯಿಸ್ತೀನಿ.
ಬೇಡ ಮಮ್ಮಿ, ಬೇಡ ಮಮ್ಮಿ. ಅಜ್ಜಿ, ತುಳಮಣಿ ಅಜ್ಜಿ, ಬೇಗ ಬಾ ಅಜ್ಜಿ, ಅಜ್ಜಿ.
ಇದೇನು ಯಾರೂ ಇಲ್ಲ? ಲೇ ಕೀರ್ತಿಯೇ, ನನ್ನ ಮನೆಗೆ ಇರೇ ಅಂದ್ಬಿಟ್ಟು ಆ ನಾಗಮ್ಮನವ್ರ ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರೋಸಲ್ಲ, ಯಾರೂ ಇಲ್ಲ ಮನೆಗೆ. ಆ ಹೊಸ ಮದುವೆ ಏನು ಗಂಡು ಯಾರನ್ನ ಇರೋದು ಬೇಡ ಅವ್ರ ಜೊತೆಗೆ. ಕೀರ್ತಿ, ಲಕ್ಷ್ಮಿಯೇ? ಹೌದು, ಲಕ್ಷ್ಮಿ ಮನೆ ಹತ್ರಕ್ಕೆ ಹೋದ್ಲಲ್ಲ. ಅನ್ನ ಹತ್ರ ಮಲ್ಕೊಂಬಿಟ್ಟವಳೆ. ಕೀರ್ತಿ, ಲೇ ಭದ್ರಾ, ಇದೇ ಒಬ್ರು ಉಸಿರು ಪಸ್ರಿಲ್ಲ.
ಅಜ್ಜಿ, ಅಜ್ಜಿ.
ಎಲ್ಲಿದ್ಯೆ?
ಮಮ್ಮಿ ರೂಮಲ್ಲಿದ್ದೀನಿ, ಬೇಗ ಬಾ ಅಜ್ಜಿ, ನನ್ನನ್ನು ಕಾಪಾಡು ಅಜ್ಜಿ.
ಏನಾವ ನಾನು ಮಾಡ್ತಾ ಇದ್ದಾಳೆ ಇವಳು, ಅಟ್ಟ ಉದ್ಯೋಗ ಬರ್ತಾ ಇದೀನಿರೋ. ಲೇ, ಇದ್ಯಾಕೆ ನಿಮ್ಮ ಅಪ್ಪ ಹಿಂಗ್ ಬಿದ್ದೋಗೋನೆ?
ಮಮ್ಮಿ ಹೊಡೆದಿದೆ ಪಪ್ಪಗೆ, ಡ್ಯಾಡಿಗೆ. ನನ್ನ ಸಾಯ್ಸಾಗುತ್ತಂತೆ ಮಮ್ಮಿ, ಡ್ಯಾಡಿನೂ ಸಾಯ್ಸಾಗುತ್ತಂತೆ, ನಿನ್ನನ್ನು ಸಾಯ್ಸಾಗುತ್ತಂತೆ.
ಅಯ್ಯೋ, ಏನಪ್ಪ ಮಾಡೋದು?
ಎತ್ಕೊತಿ, ಎತ್ಕೊತಿ. ಅಜ್ಜಿ, ಅಜ್ಜಿ.
ನಾನು ಹೇಳ್ದೆ ರೂಮ್ ಬಾಗಿಲು ತೆಗಿಬೇಡ್ರು ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀರಿ ಹೇಳು ಅಪ್ಪನ ಮಗಳು.
ಅಜ್ಜಿ.
ಕೀರ್ತಿ.
ನೇತ್ರಮ್ಮ, ಡ್ಯಾಡಿ ಕಾಪಾಡು, ಅಜ್ಜಿ ಕಾಪಾಡು ನೇತ್ರಮ್ಮ.
ಅತ್ತೆ, ಯಾಕೆ ತಿಂಗ್ ಬಿದ್ದೋಗಿದ್ದೀರಾ? ಅಯ್ಯೋ, ಅದೇನೋ ತಿಳ್ದಂಗಾಯ್ತಮ್ಮ. ನಿಮ್ಮ ಯಜಮಾನ್ ಕಾಲು ಇಟ್ಕೊಂಡು ಹೇಳ್ಕಮ್ಮ. ಕೀರ್ತಿ, ಏನಾಯ್ತು? ಯಾಕೆ ಬಿದ್ದೋಗಿರೋದು ನಿಮ್ಮಪ್ಪ?
ಬಿಟ್ಟೋಬಿಟ್ರು. ನೇತ್ರಮ್ಮ, ಕರ್ಕೊ ನೇತ್ರಮ್ಮ ಡ್ಯಾಡಿನ.
ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ.
ನೇತ್ರಮ್ಮ.
ನನ್ನ ವಿಷಯಕ್ಕೆ ಬರ್ತೀರಾ? ಹ್ಞೂ, ನನ್ನ ಗಂಡ ಯಾವತ್ತಿದ್ರು ನನಗೆ ಮಾತ್ರ ಗಂಡ. ನನ್ನ ಜಾಗಕ್ಕೆ ನೀನು ಬರಬೇಕು ಅಂತಿದ್ಯಾ?
ಏನ್ ಮಾಡ್ತಾ ಇದ್ದೀರಾ ಮಮ್ಮಿ?
ರಕ್ತ ಇರ್ತಾ ಇದ್ದೀನಿ.
ಅಯ್ಯೋ ಬೇಡ ಮಮ್ಮಿ, ಹಂಗೆಲ್ಲ ಮಾಡಬೇಡಿ ಮಮ್ಮಿ.
ನೇತ್ರ, ನೇತ್ರ, ನೇತ್ರ! ಅತ್ತೆ, ಎದ್ದೇಳು, ಎದ್ದೇಳು. ಅತ್ತೆ, ಏನೋ ತಳ್ದಂಗೆ ಐತತ್ತೆ. ಇರ್ಲಿ, ಬಾ, ನಿಮ್ಮ ಯಜಮಾನ್ ನಿಲ್ಕೊ ಬಾ. ಬಾ, ನಾವು ಆಚೆ ಕೊಟ್ಟೋಗನ್ ಬಾ. ಏ ಕೀರ್ತಿ, ಬನ್ನಿ. ಬಿಡ್ಬೇಡ, ಬಿಡ್ಬೇಡ, ಎಷ್ಟೇ ಕಷ್ಟ ಆಗಲಿ ಬಿಡ್ಕೊಟ್ಟು ಆಚ್ಕೋಬೇಕು ನಾವು. ಅತ್ತೆ, ಏನತ್ತೆ ಇದೆಲ್ಲ? ಹೇಳ್ತೀನಿ, ಎತ್ಕೊಬೇಕು. ಹ್ಞೂ, ಹೊರ್ಟೋಗ್ಬೇಕು ನಾವು ಆಚೆಗೆ. ಇಲ್ಲಿ ಇಟ್ಕೊಡ್ದು ಮುಂದಕ್ಕೆ ಹೋಗಿ ಹೇಳುವಷ್ಟು ಬಲ್ಕಡೆ ತಿರ್ಕೊಂಡ್ರೆ ಅಲ್ಲಿ ನಮ್ಮ ಹಳೆ ಮನೆ ಇದೆ, ಹಳೆ ಮನೆಗೆ ಹೋಗೋ ನಡೀರಿ. ಈ ಮನೆಗಿರೋದು ಬೇಡ. ಏ ಮುದುಕಿ, ನನ್ನ ಗಂಡನ ಕರ್ಕೊಂಡೋಗೋದು ಅಷ್ಟೊಂದು ಈಸಿ ಅನ್ಕೊಂಡಿದ್ದೀನಿ.
ಮಮ್ಮಿ ಸುಮ್ಮನೆ ಇರು ಮಮ್ಮಿ, ಡ್ಯಾಡಿಗೆ ಏನು ಮಾಡಬೇಡ ಮಮ್ಮಿ, ನೀನ್ ಸತ್ತೋಗಿದ್ಯಲ್ಲ, ಹೊರ್ಟೋಗು ಮಮ್ಮಿ. ಯಾಕೆ ಮಮ್ಮಿ ನಮ್ಗೆ ತೊಂದರೆ ಕೊಡ್ತಾ ಇದೀಯ ನೀನು?
ಅತ್ತೆ, ಕೀರ್ತಿ ಏನು ಹೇಳ್ತಾವಳತ್ತೆ? ಎಲ್ಲ ನಾನು ಹೇಳ್ತೀನಿ, ನೀನು ನಡಿಯಮ್ಮ ಫಸ್ಟು. ಬಿಡಲ್ಲ ನಾನು, ಬಿಡಲ್ಲ ಅತ್ತೆ. ಆತ ಇಲ್ಲ ಅತ್ತೆ. ಮನ್ಸೊಳಗೆ ಯಾವುದೋ ಒಂದು ದೇವ್ರನ್ನ ತಿಳ್ಕೊಂಡು ಹೇಳ್ಕೊಂಡು ನಡಿಯಮ್ಮ. ನಡಿ, ಫಸ್ಟ್ ಮನೆಯಿಂದ ಆಚೆಗೆ ಹೋಗ್ಬೇಕು ನಾವು. ಅಲ್ಲಿ ನಮ್ಮ ಹಳೆ ಮನೆ ಐತೆ, ಅಲ್ಲಿವರೆಗೂ ಹೋಗ್ಬೇಕು. ನಡಿ. ಏ ನೀನ್ ಬಾರೆ. ನಡಮ್ಮ ನೇತ್ರ, ನಡಿ. ಅತ್ತೆ, ಕೀರ್ತಿ, ಕೀರ್ತಿನ ಕರ್ಕೊಳ್ಳೋಣ, ನೀನು ಫಸ್ಟ್ ನಡಿಯಮ್ಮ, ನಡಿ. ನಮ್ಗೆ ಈ ಮನೆ ಸವಾಸನ ಬೇಡ, ಬೇಡೇ ಬೇಡ ಈ ಮನೆ. ನಡಿ, ಹಂಗೆ ನಡಿಯಮ್ಮ, ನಡಿ ನಡಿ.
ಮಮ್ಮಿ ಬಿಟ್ಬಿಡು ಮಮ್ಮಿ, ನಿನ್ನ ಮಮ್ಮಿ ಹಿಂಗೆಲ್ಲ ಮಾಡ್ತಾ ಇದ್ಯಾ?
ನಿನ್ನನ್ನು ಸಾಯಿಸ್ತೀನಿ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ.
ನನ್ನ ಮಗಳು ತಾನೇ ಮಮ್ಮಿ?
ನನ್ನ ಮಗಳಾದ್ರೇನು ಯಾರಾದ್ರೇನು, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ, ನಿನ್ನನ್ನು ಸಾಯಿಸೇ ಸಾಯಿಸ್ತೀನಿ.
ಬಿಡ್ಬೇಡ ಮಮ್ಮಿ, ನನಗೆ ಭಯ ಆಗ್ತಾ ಇದೆ ಮಮ್ಮಿ.
ಮುಚ್ಚ ಬಾಯಿ, ಮುಚ್ಚ ಬಾಯಿ. ಎಲ್ಲರೂ ಎಷ್ಟೊಂದು ಖುಷಿಯಾಗಿದ್ದೀರಾ? ನಮ್ಮ ಮಮ್ಮಿ ನೋಡಿದ್ರೆ ಇನ್ನೊಂದು ಮದುವೆ ಆಗಿದ್ದಾಳೆ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ. ನನ್ನ ಮಗಳಿಗೆ ಈಗ ಆಯ್ತಲ್ಲ, ನನ್ನ ಮಗಳ ಜೀವನ ಹಾಳಾಯ್ತಲ್ಲ ಅನ್ನೋ ಪರಿಜ್ಞಾನ ಬೇಡವಾ ನಿಮ್ಮ ಅಮ್ಮಮ್ಮಗೆ? ಹಾಂ?
ಅಮ್ಮಮ್ಮ ಮಾಡಿರೋ ತಪ್ಪಿಗೆ ನಾನೇನ್ ಮಾಡಿದ್ದೀನಿ ಮಮ್ಮಿ?
ನೀನಂತೂ ಬದುಕಲೇಬಾರ್ದು.
ಅವತ್ತು ಹೇಳಿದ್ರು ರಾಮು ಕಾರುಣ್ಯ, ನಿಮ್ಮ ಮನೆಯಲ್ಲಿ ನೀವು ನಾಲ್ಕು ಜನ ಇದ್ದೀರಾ ಅಂತ. ನಾನು ಹೇಳ್ದೆ ಇಲ್ಲ, ಮೂರೇ ಜನ ಇರೋದು ಅಂತ. ಅವ್ರು ಹೇಳ್ದಾಗ ಅರ್ಥ ಮಾಡ್ಕೋಬೇಕಾಗಿತ್ತು ನೀವು ದೆವ್ವಾಗಿ ನಮ್ಮ ಮನೇಲಿ ಇದ್ದೀರಾ ಅಂತ.
ಯಾರೇ ಅದು ಹೇಳಿದ್ದು? ಯಾರದು ಹೇಳಿದ್ದು?
ರಾಮನು ಕಾರುಣ್ಯ ಈಶಾ ಅವರ ಅಣ್ಣ ಹೇಳಿದ್ದು ನಂಗೆ. ನೀ ಇದ್ಯಾ ಅಂತ ಅವ್ರಿಗೆ ಗೊತ್ತಾಗಿದೆ, ಅವರನ್ನ ಕರ್ಕೊಂಡ್ ಬರ್ತೀನಿ ಇರು, ಹೋಗಿ ಅವ್ರು ನಿಂಗೆ ಏನಾದ್ರೂ ಮಾಡ್ತಾರೆ.
ನನಗೇನು ಮಾಡ್ತಾರೆ? <laughs> ನನಗೆ ಯಾರು ಏನು ಮಾಡೋಕ್ಕಾಗಲ್ಲ.
ಇರು, ನಾನೇ ಕರ್ಕೊಂಡ್ ಬರ್ತೀನಿ ಇರು. ಅವ್ರ ಕಣ್ಣಿಗೆ ನೀನ್ ಕಾಣಿಸಿದ್ಯಾ ಅಂದ್ರೆ ಅವ್ರು ನಿಂಗೆ ಏನಾದ್ರೂ ಒಂದ್ ಮಾಡೇ ಮಾಡ್ತಾರೆ. ನೀನ್ ಮಾತ್ರ ಇರ್ಬಾರ್ದು, ಸತ್ತೋಗ್ಬೇಕು. ನಿನ್ನಂತ ಕೆಟ್ಟ ಮಮ್ಮಿ ನನಗ್ ಬೇಕಾಗಿಲ್ಲ. ರಾಮ ಕಾರುಣ್ಯನ ಕರ್ಕೊಂಡ್ ಬರ್ತೀನಿ.
ಅವ್ರನ್ನ ಕರ್ಕೊಂಬರಕ್ಕೆ ನೀನು ಬದುಕಿದ್ರೆ ತಾನೇ? ಹಾಂ, ನೀನು ಬದುಕಿದ್ರೆ ತಾನೇ?
ಅವ್ರ ಫ್ರೆಂಡ್ಸ್ ನಂಗೆ, ಸ್ನೇಹ ಅವರ ಅಣ್ಣ. ರಾಮ ಕಾರುಣ್ಯ, ರಾಮ ಕಾರುಣ್ಯ, ಬೇಗ ಬರ್ರಿ, ನನ್ನ ಕಾಪಾಡಿ ರಾಮ ಕಾರುಣ್ಯ.
ಯಾರೇ ಅದು ರಾಮು ಕಾರುಣ್ಯ? ಬಾಯಿ ಮುಚ್ಕೊಂಡಿರ್ಬೇಕು. ನೀನು ನನ್ನ ಮಗಳು, ನನ್ನ ಜೊತೆ ಇರಬೇಕು.
ನಂಗೆ ಇಷ್ಟ ಇಲ್ಲ ನಿನ್ ಜೊತೆ ಇರಕ್ಕೆ.
ನೀನು ನನ್ನ ಜೊತೆನೇ ಇರ್ಬೇಕಷ್ಟೇ.
ಥೂ, ನೀನ್ ಕೆಟ್ಟಳು, ನೀನ್ ಮತ್ತೆ ಬರ್ಬಾರ್ದು. ಆ ತರ ಮಾಡಿಸ್ತೀನಿ ನಾನು. ರಾಮ ಕಾರುಣ್ಯ ಹತ್ರ ಇರು, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ ರಾಮ ಕಾರುಣ್ಯನ.
ನನಗೆ ಎದುರು ಮಾತು ಹೇಳ್ತೀಯಾ? ಹಾಂ, ನೀನು ಬದುಕಿರ್ಬಾರ್ದು. ನನಗೆ ಎದುರು ಹೇಳ್ತಿಲ್ಲ, ನನಗೆ ಎದುರು. ನನ್ನ ಹೊಟ್ಟೆ ಒಳಗೆ ಹುಟ್ಟಿದ ದುರಂಕಾರ. ಅತ್ತೆ, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ಅತ್ತೆ ನಾನು. ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಮುಂದುವರಿಯುವುದು.